Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವಿವತ್ತು ದೇವಿರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಅಂದರೆ ಬೆಟ್ಟ ಹತ್ತಕ್ಕಂತೂ ಆಗಲ್ಲ ನನ್ನ ಕೈಯಲ್ಲಿ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನಿವತ್ತು ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಉಪ್ಪಿಟ್ಟು ಮಾಡಿ ಮತ್ತು ನೈಟು ಇವತ್ತು ಹಬ್ಬ ಇರೋದ್ರಿಂದ ನಾನು ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡು ಹಿಟ್ಟೆಲ್ಲ ಕಡ್ದಿಟ್ಟು ಹೋಗ್ತಾಯಿದ್ದೀನಿ. ಮತ್ತೆ ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಹಾಗಾಗಿ ಎಲ್ಲ ಕಡ್ದಿಟ್ಟು ಇವಾಗ ರೆಡಿಯಾಗಿ ಹೊರಟಿದ್ದೀವಿ. ನಾವು ಫ್ಯಾಮಿಲಿ ಹೋಗ್ತಾ ಇರೋದು. ಅಪ್ಪ ಒಬ್ಬರು ಮಿಸ್ಸಿಂಗು, ಮನೆಗೆ ಹೋಗಿದ್ದಾರೆ. ಅವರಿಗೆ ಅಲ್ಲಿ ಪೂಜೆ ಮಾಡಬೇಕು ಅಲ್ವಾ, ಅದಕ್ಕೋಸ್ಕರ ಮಿಸ್ಸಿಂಗ್ ಅವರು. ಎಲ್ಲ ಹೊರಟು ರೆಡಿಯಾಗಿ ಕೂತಿದ್ವಿ. ನಮ್ಮ ಮನೆಯವರು ಅಷ್ಟೊತ್ತಿಗೆ ಟೀ ಬೇಕು ಅಂತ ಹೇಳಿದರು. ಲಾವಣ್ಯ ಟೀ ಮಾಡ್ಕೊಬಂದ್ಲು. ಅಷ್ಟೊತ್ತಿಗೆ ನನ್ನ ಮಗ ನನಗೂ ಬೇಕು ಅಂತ ಹಠ ಮಾಡ್ತಿದ್ದಾನೆ ನೋಡಿ. ಅಪ್ಪ ಕಾಫಿ ಟೀ ಕುಡಿಯೋದು ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ನಾವಿದ್ದಾಗ ಕೊಡಲ್ಲ, ಬೈತಾರೆ ಅಂತ ಹೇಳಿ ಅವರಿಬ್ಬರೇ ಇದ್ದಾಗ ಮಾಡ್ಕೊಂಡು ಕುಡಿತಾರೆ ನೋಡಿ. ಸೂಪರ್ ಸೂಪರು ಅಂತ ಹೇಳ್ತಾ ಇದ್ದಾನೆ. ಅವನಿಗೆ ತುಂಬ ಇಷ್ಟ ಕಾಫಿ ಟೀ ಕುಡಿಯೋದು. ನಾವು ಜಾಸ್ತಿ ಕೊಡಬಾರ್ದಲ್ಲ ಅಂತ ಹೇಳಿ ಕೊಡಲ್ಲ, ನಾವು ಮಾಡಲ್ಲ ಮನೇಲಿ, ತುಂಬ ಕಡಿಮೆ. ನಮ್ಮನೆಯವ್ರು ತಿಂಡಿ ಆದಮೇಲೆ ಏನಾದರೂ ಬೇಕು ಅಂತ ಕೇಳ್ತಾರೆ. ಹಾಗಾಗಿ ನನ್ನ ಮಗಳಿಗೂ ರಜೆ ಇದೆ ಇವತ್ತು ನೋಡಿ. ಒಂದು 1 ಅವರ್ ಬೇಕು ಅಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ. ಹಾಗಾಗಿ ಇವಾಗ ಹೊರಟಿದ್ದೀವಿ. ಅಂದರೆ ನಾವು ಇಲ್ಲಿಂದ ಲೇಟ್ ಮಾಡಿದರೆ ಅವ್ರು ಹೊರಟಿಲ್ವೇನೋ, ಇನ್ನೂ ಬಂದಿಲ್ಲ ಅಂತ ಹೇಳ್ಕೊಂಡು ಅವ್ರು ನಿಧಾನ ಮಾಡ್ತಾರೆ. ಅದಕ್ಕೋಸ್ಕರನೇ ಬೇಗ ಹೊರಟಿದ್ವಿ. ಏನು ತೊಂದರೆ ಇಲ್ಲ, ಮತ್ತೆ ಬಂದು ಹಬ್ಬ ಮಾಡಬೇಕು ಅಲ್ವಾ ನೈಟಿಗೆ, ಅದೇ ಪ್ರಾಬ್ಲಮ್ಮು. ಇವಾಗ ಬಂದ್ವಿ ನಮ್ಮ ಭಾವನ ಮನೆಗೆ. ನಾನು ಹೊರಟಿದಾರ ಅಂತ ನೋಡಿದರೆ ಹೊರಟೇ ಇಲ್ಲ ಅವರು. ಅವಾಗ ಸ್ಯಾರಿ ಉಡ್ತಾ ಇದ್ದಾರೆ, ನಮ್ಮ ಅಕ್ಕ ಡ್ರೆಸ್ ಎಲ್ಲ ಅವಾಗ ಡ್ರೆಸ್ ಹಾಕ್ಕೊಳ್ತಾಯಿದ್ರು. ಅದಕ್ಕೆ ಇನ್ನೂ ಹೊರಟಿಲ್ವ, ಬಂದು ಹಬ್ಬ ಮಾಡಬೇಕು ಅಂದೆ. ಹಾಗಾಗಿ ಪಟ ಪಟ ಎಲ್ಲ ಹೊರಡ್ತಾಯಿದ್ರು. ಅಷ್ಟೊತ್ತಿಗೆ ನಮ್ಮ ಅಕ್ಕ ಇದು ಮಾಡಿದ್ದೆ ಅಂತ ಹೇಳಿ ತೊಗೊಂಡು ಬಂದರು. ತುಂಬ ಚೆನ್ನಾಗಿತ್ತು ಹಲ್ವ ಮಾತ್ರ, ಸಕ್ಕತ್ತಾಗಿ ಮಾಡಿದರು. ಹಾಗಾಗಿ ಇವಾಗ ಎಲ್ಲರೂ ಹೊರಟ್ವಿ. ನಾವು ಇಡೀ ಒಂದು ಟೂಫನ್ ಫುಲ್ ಆಗಿಬಿಟ್ಟಿದ್ದೀವಿ ಜನ. ಮಕ್ಕಳನ್ನೆಲ್ಲ ಹಿಂದೆ ಹಾಕ್ಕೊಂಡಿದ್ದೀವಿ. ನಮ್ಮ ಬಾವರೆಲ್ಲ, ನಮ್ಮ ಮನೆಯವರು ನಮ್ಮ ಬಾವರು ಇಬ್ಬರು ಮುಂದೆ ಕೂತ್ಕೊಂಡಿದ್ದಾರೆ. ನಾವು ಆಮೇಲೆ ಮಕ್ಕಳನ್ನೆಲ್ಲ ಹಿಂದೆ ಹಾಕ್ಕೊಂಡಿದ್ದೀವಿ. ಮಕ್ಕಳನ್ನೂ ಅಷ್ಟೇ ಎಲ್ಲೂ ಕರ್ಕೊಂಡು ಹೋಗಲ್ಲ ನಾವು ರಜೆಗೆ. ಇವತ್ತು ಹೇಗೋ ದೇವಸ್ಥಾನಕ್ಕೆ ಹೊರಟ್ಕೊಂಡಿದ್ದೀವಿ. ಎಲ್ಲಿಗಾದರೂ ಹೋಗಬೇಕು ಅಂದ್ಕೊಂಡಿರ್ತೀವಿ, ಅಷ್ಟೊತ್ತಿಗೆ ಏನಾದರೂ ಒಂದಿರುತ್ತೆ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಇನ್ನೇನು ಚಿಕ್ಕಮಂಗ್ಳೂರು ಹತ್ರ ಬಂದ್ವಿ ನಾವು. ತುಂಬ ಮಳೆ ಇದೆ ಇವತ್ತಂತೂ. ಅಪ್ಪ, ಇಷ್ಟೊಂದು ಮಳೆನ ಅಂದರೆ ನಮ್ಮೂರಲ್ಲಿ ಮಳೆನೇ ಇರಲಿಲ್ಲ ಆಲ್ದೂರಲ್ಲಿ, ಚಿಕ್ಕಮಂಗ್ಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು. ನಾವು ಏನಪ್ಪ ಇದು ಅಂತ ಅಂದ್ಕೊಂಡಿದ್ವಿ. ಅದ್ರ ಮಧ್ಯೆ ಎಲ್ಲಾದರೂ ತುಂಬ ರಶ್ ಇದ್ದರೆ ಬರೋದು ಎಷ್ಟೊತ್ತಾಗುತ್ತೋ ಏನೋ ಅಂತ ಭಯ ಆಗ್ತಾಯಿತ್ತು. ಆದರೆ ಒಂದು ಗಾಡಿ ನೋಡಿದ ತಕ್ಷಣ ಓ ತುಂಬ ಜನ ಇದ್ದಾರೆ ಅಂತ ಅಂದ್ಕೊಂಡ್ವಿ. ಆದರೆ ಫ್ರೀ ಇತ್ತು, ಏನು ತೊಂದರೆ ಇಲ್ಲ. ನಾವು ಬರೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಜನ ಸ್ಟಾರ್ಟ್ ಆಗಿಬಿಟ್ರು ನೋಡಿ. ಇವಾಗ ಬರ್ತಾ ಇದ್ದೀವಿ. ಮತ್ತೆ ಒಂದು ಏನು ಗೊತ್ತಾ, ನಾನು ಇಲ್ಲಿಗೆ ಬಂದಿದ್ದು ಫಸ್ಟ್ ಟೈಮು. ಇಷ್ಟು ಹತ್ತಿರ ಇದ್ದರೂ ನನಗಿಲ್ಲಿ ಬರೋಕ್ಕಾಗಲಿಲ್ಲ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅದಕ್ಕೆ ಎಲ್ಲರೂ ಹೇಳ್ತಾಯಿದ್ರು ನಾನು ಬರ್ತಾ ಇದ್ದೀನಿ ಅಲ್ವಾ, ಅದಕ್ಕೆ ಮಳೆ ಜೋರಾಗಿದೆ ಇವತ್ತು ಅಂತ. ಅಂದರೆ ನನ್ನ ಮಗನೂ ಕರ್ಕೊಂಡು ನೋಡಿ, ಛತ್ರಿ ಅಂದರೆ 3 ಛತ್ರಿ ಇಟ್ಕೊಂಡಿದ್ವಿ. ಒಬ್ಬರು ಬಿಟ್ಟು ಹೋದ್ಮೇಲೆ ಇನ್ನೊಬ್ಬರು ಸಿಕ್ಕಾಪಟ್ಟೆ ಜಾರ್ತಾ ಇತ್ತು ಅಲ್ಲಿ. ಪಾಪ ಒಬ್ಬರು ಬಿದ್ದೇ ಬಿಟ್ಟರು.
ನನ್ನ ಮಗನ ನೋಡಿ ಹೇಗೆ ಇಟ್ಕೊಂಡಿದ್ದೀನಿ ಅಂತ, ಪಾಪ ಅದು ಸುಮ್ಮನೆ ಇರುತ್ತೆ. ನನ್ನ ಮಗಳಂತೂ ಬಂದು ನಿಂತ್ಕೊಬಿಟ್ಲು ಮಳೆಯಲ್ಲೇ ನೆನ್ಕೊಂಡು. ಇವಾಗ ದೇವ್ರ ದರ್ಶನಕ್ಕೆ ಅಂತ ಬಂದ್ವಿ. ಅಲ್ಲಿ ವೀಡಿಯೋಸು ಮಾಡೋಂಗಿಲ್ಲ, ಹಾಗಾಗಿ ಲಾವಣ್ಯ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದಾಳೆ ಅಷ್ಟೇ ದೇವ್ರದ್ದು. ಎಲ್ಲ ಸ್ವಲ್ಪ ಸುತ್ತಾಡಿಕೊಂಡು, ಅದು ಇಲ್ಲಿ ಗಣಪತಿದು ಇದು ಮಾಡ್ತಾರೆ, ಆ ಕಡೆ ದೇವಿರಮ್ಮ ಚಿಕ್ಕಮ್ಮ ಆ ಕಡೆಗಿದೆ. ಇದು ಖುಷಿ ಆಯಿತು ನನಗೆ, ಫಸ್ಟ್ ಟೈಮ್ ನೋಡಿದ್ದು, ಫಸ್ಟ್ ಟೈಮ್ ಬಂದಿದ್ದೆ ಅಲ್ವಾ, ತುಂಬ ಖುಷಿ ಆಯಿತು. ಸಿಕ್ಕಾಪಟ್ಟೆ ಮಳೆನೂ ಇತ್ತು. ನನ್ನ ಮಗ ನೋಡಿ ಹೇಗೆ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದಾನೆ. ಆವಾಗ ಅವನಿಗೆ ಅಂಬ ಅಂಬ ಅಂತ ಹೇಳ್ತಾ ಇದ್ದ ಫಸ್ಟಿಗೆ. ಇವಾಗ ಅವನಿಗೆ ಗೊತ್ತು ಅದು ಸ್ವಾಮಿ ಅಂತ ಹೇಳ್ಕೊಂಡು ಕೈ ಮುಗಿತಾನೆ ನಂದಿಗೆ. ಆವಾಗ ಎಲ್ಲಿ ಚಿಕ್ಕಲ್ಲಿದ್ದ ಅಲ್ವಾ, ಆವಾಗ ಅಂಬ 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 ಅಂತ ಇದು ಮಾಡ್ತಾ ಇದ್ದ. ಇವಾಗ ಊಟಕ್ಕೆ ಹೋಗೋಣ ಅಂತ ಊಟಕ್ಕೆ ಬಂದ್ವಿ. ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾವು ಮನೇಲೆಲ್ಲ ಅಷ್ಟು ಚೆಂದ ಮಸಾಲೆ ಎಲ್ಲ ಹಾಕ್ಕೊಂಡು ಸಾಂಬಾರು ಮಾಡ್ತೀವಿ, ಅಷ್ಟು ಟೇಸ್ಟೇ ಆಗಲ್ಲ. ಅಲ್ಲಿ ತುಂಬ ತೆಳುವು ಸಾಂಬಾರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಮ್ಮ ಮನೆಯವರಿಗೂ ಅಷ್ಟೇ ತುಂಬ ಇಷ್ಟ ಆಯಿತು. ದೇವ್ರ ಪ್ರಸಾದ ಎಷ್ಟು ಟೇಸ್ಟಿಯಾಗಿರುತ್ತೆ ಅಲ್ವಾ, ಸಖತ್ ಇಷ್ಟ ಆಯಿತು. ಎಷ್ಟು ತೆಳುವು ಇದೆ ನೋಡಿ ಸಾಂಬಾರು, ಆದರೆ ತುಂಬ ಚೆನ್ನಾಗಿತ್ತು. ಅದು ಅನ್ನ, ತರಕಾರಿ ಸಾಂಬಾರು, ಹಾಗೆ ಪಾಯಸ ಇತ್ತು, ಮತ್ತು ಉಪ್ಪಿನಕಾಯಿ ಎಲ್ಲ ತಿನ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತಗೊಳ್ತಾ ಇದ್ವಿ. ಫೋಟೋಸ್ ಎಲ್ಲ ತಕ್ಕೊಂಡು ಇವಾಗ ಬಂದ್ವಿ ಗಾಡಿಗೆ. ಇವಾಗ ಗಾಡಿಗೆ ಬಂದ್ವಿ. ಬರುವಾಗ ಫುಲ್ ಬಿಸಿಲು, ಮಳೆನೇ ಇಲ್ಲ. ಹೋಗುವಾಗ ಮಳೆ ಅಂದರೆ ದಾರಿನೇ ಕಾಣ್ತಾ ಇರಲಿಲ್ಲ, ಅಷ್ಟು ಮಳೆ ಇತ್ತು. ಇವಾಗ ನೋಡಿ ಜನ ಎಲ್ಲ ಬರ್ತಾ ಇದ್ದಾರೆ, ತುಂಬ ರಶ್ ಆಗುತ್ತೆ ಇನ್ನು ಮುಂದೆ. ಅಂದರೆ ನಾವು ಬೇಗ 9:30ಗೆ ಹೊರಟಿದ್ದು ಅಲ್ವಾ, ಇಲ್ಲಿ ಅಷ್ಟು ಬೇಗ 12 ಓ ಕ್ಲಾಕಿಗೆ ನಮ್ಮದು ಪೂಜೆ ಎಲ್ಲ ಮುಗೀತು. ಹಾಗಾಗಿ ಇವಾಗ ಮನೆಗೆ ಬಂದ್ವಿ. ಇವಾಗ ಮನೆಗೆ ಬಂದು ಹಬ್ಬ ಸ್ಟಾರ್ಟು. ಇವಾಗ ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಅಂದರೆ ನಮ್ಮ ಮನೇಲಿ ಇವತ್ತು ನಾನ್ ವೆಜ್ ಮಾಡೋದು, ಪಂಚ್ ಕಟ್ತಾರೆ ಅಲ್ವಾ, ಇವತ್ತೇ ನಾನ್ ವೆಜ್ ಮಾಡ್ತಾರೆ. ಹಾಗೆ ಪಕ್ಕದ ಮನೆಯವರಲ್ಲಿ ಬಂದಿದ್ದರು. ಹಾಗೆ ನೋಡಿ ಇದೊಂದು ದೀಪ ತರಿಸಿದ್ದೆ ನಾನು, ಮೀಶೋದಲ್ಲಿ ತರಿಸಿದ್ದೆ, ತುಂಬ ಚೆನ್ನಾಗಿತ್ತು. ಅಂದರೆ ಬಾಗಿಲಿಗೆಲ್ಲ ಎಣ್ಣೆದು ಮಾಡಿಟ್ಟಿದ್ವಿ. ಹಾಗೆ ಹೊರಗಡೆ ಫುಲ್ ಸುತ್ತ ಇಡೋಕ್ಕೆ ಇದೊಂದು ದೀಪ ತರಿಸಿದ್ದೆ, ಚೆನ್ನಾಗಿತ್ತು. ಅಂದರೆ ನೀರು ಹಾಕ್ಕೊಳ್ಳೋದು, ಕೆಟ್ಟು ಹೋಗಲ್ಲ, ಮತ್ತು ಆಯಿಲೆಲ್ಲ ಅಲ್ಲಿ ಚೆಲ್ತು ಕ್ಲೀನ್ ಮಾಡಬೇಕು ಅಂತಲೂ ಇರಲ್ಲ, ಚೆನ್ನಾಗಿತ್ತು ನೋಡಿ. ಸ್ವಲ್ಪ ನೀರು ಹಾಕ್ಬಿಟ್ರೆ ಆಯಿತು, ಕತ್ಕೊಳ್ಳುತ್ತಾ ಇತ್ತು, ಚೆನ್ನಾಗಿತ್ತು. ಅದನ್ನು ತರಿಸಿದ್ದೆ, ಅದನ್ನೆಲ್ಲ ಸುತ್ತ ಇಟ್ಟಿದ್ವಿ. ಹಾಗೆ ನಮ್ಮ ಪಕ್ಕದ ಮನೆಯವರು ನಾವು ಎಲ್ಲ ಸೇರಿ ಚೆನ್ನಾಗಿ ಖುಷಿಯಿಂದ ಹಬ್ಬ ಮಾಡಿದ್ವಿ. ಚೆನ್ನಾಗಾಯಿತು ಹಬ್ಬನೂ. ಅಪ್ಪ ಒಬ್ಬರು ಮಿಸ್ಸಿಂಗು, ಅದೇ ಬೇಜಾರು. ಅಂದರೆ ದಿನ ಇರ್ತಾರೆ ಅಲ್ವಾ, ಇವತ್ತು ಅಪ್ಪ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಅವರು ಅಲ್ಲಿ ಹಬ್ಬ ಮಾಡಬೇಕು ಅಲ್ವಾ, ಬಿಡೋಂಗಿಲ್ಲ ನಾವು. ಆವಾಗ ನಾನೇನು ಗೊತ್ತಾ, ಅಂದರೆ ನಮಗೆ ಸ್ವಂತ ಮನೆ ಇರಲಿಲ್ಲ, ಬಾಡಿಗೆ ಮನೇಲಿ ಇದ್ದಿದ್ದು ಅಲ್ವಾ, ಹಾಗಾಗಿ ನಾವು ಅಲ್ಲಿಗೆ ಹೋಗ್ತಾಯಿದ್ವಿ, ಅಲ್ಲೇ ಹಬ್ಬ ಮಾಡ್ತಾಯಿದ್ವಿ, ಬೇಗ ಹೋಗ್ತಿದ್ವಿ, ಖುಷಿ ಆಗ್ತಾಯಿತ್ತು. ಇವಾಗ ನಮ್ಮ ಮನೆ ಅಂತ ಆದಮೇಲೆ ನಾವು ಇಲ್ಲಿ ಮಾಡಲೇಬೇಕು, ಹಿರಿಯರಿಗೆಲ್ಲ ಇಡ್ತೀವಿ ಅಲ್ವಾ, ಮಾಡಲೇಬೇಕು ಅಲ್ವಾ. ಹಾಗೆ ನಮ್ಮ ಮನೆಯವರು ನಾನು ಎಲ್ಲ ಪಟಾಕಿ ಎಲ್ಲ ಹೊಡೆದು, ಅಷ್ಟೊತ್ತಿಗೆ ನಮ್ಮ ಬಾವರು ಇನ್ನೇನು ಬಂದರು ಇವಾಗ.
ಇವಾಗ ಹಿರಿಯರಿಗೆಲ್ಲ ಇಟ್ಟು ಫಸ್ಟು ಮಕ್ಕಳಿಗೆ ಊಟ ಕೊಟ್ಟಿದ್ದೀವಿ. ನನ್ನ ಮಗ ನೋಡಿ, ಎಲ್ಲರೂ ಜೊತೆ ಇದ್ದರೆ ಎಷ್ಟು ಚೆನ್ನಾಗಿ ಊಟ ಮಾಡ್ತಾನೆ ಅಂತ. ಅಂದರೆ ಅವನಿಗೆ ತುಂಬ ಖುಷಿ ಎಲ್ಲರ ಜೊತೆನೂ ಕೂತ್ಕೊಂಡು ಊಟ ಮಾಡೋದು. ಅಮ್ಮ ನನಗೂ ಒಂದು ಎಲೆ ಅಂತ ಕೇಳ್ತಾನೆ, ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ ನೋಡಿ. ನಾನಿವತ್ತು ಏನೇನು ಮಾಡಿದ್ದೆ ಅಂದರೆ, ಜಾಸ್ತಿ ಏನು ಈ ಸಲ ಮಾಡೋಕ್ಕಾಗಲಿಲ್ಲ ನನಗೆ. ಅಂದರೆ ಅಲ್ಲೂ ಹೋಗಿ ಬಂದು ಆಮೇಲೆ ಸ್ಟಾರ್ಟ್ ಮಾಡಿದ್ದಲ್ವ. ಗೀ ರೈಸು ಹಾಗೆ ಚಿಕನ್ ಗ್ರೀನ್ ಮಸಾಲ ಮಾಡಿದ್ದೆ. ಹಾಗೆ ಮತ್ತು ಇದು ಗಟ್ಟಿ ಕೋಳಿ ಸಿಗುತ್ತೆ ಅಲ್ವಾ, ಅದ್ರದ್ದು ಸಾಂಬಾರು ಮಾಡ್ಕೊಂಡಿದ್ದೆ. ಹಾಗೆ ಮೀನು ಫುಲ್ಲು ಮೀನು ಹಿಂಗ್ಸ್ಕೊಂಡಿದ್ದೆ. ಹಾಗೆ ಕೋಸಂಬರಿ, ಗೀ ರೈಸು, ಹಾಗೆ ಇಡ್ಲಿ ಮತ್ತು ವೈಟ್ ರೈಸು, ತಿಳಿ ಸಾಂಬಾರು, ಹಾಗೆ ಏನು ಮಾಡಿದ್ದೆ, ಸೌತೆಕಾಯಿ ಪಾಯಸ. ಅದೇ ಮಾಮೂಲಿ ಎಲ್ಲ ಹೇಗೆ ಮಾಡ್ತೀರಾ ಆ ಥರ ನಮ್ಮ ಮನೇಲಂದರೆ ಆವಾಗಿಂದ ನಾವು ಮಾಡ್ಕೊಂಡು ಬಂದಿರೋದು, ನಾವು ನಾನ್ ವೆಜ್ ಮಾಡೋದು ಈ ಹಬ್ಬದಲ್ಲಿ. ತುಂಬ ಖುಷಿಯಾಯಿತು. ಹಬ್ಬಕ್ಕೂ ಎಲ್ಲರೂ ಬಂದರು, ನಮ್ಮ ಭಾವದಿರೆಲ್ಲ ಬಂದಿದ್ದರು. ಹಾಗಾಗಿ ನಾವು ನಾವೇ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರಲ್ಲ ಅಲ್ವಾ, ಎಲ್ಲರೂ ಬಂದರೆ ಖುಷಿಯಾಗಿರುತ್ತೆ. ತುಂಬ ಖುಷಿಯಾಯಿತು. ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.